ಫ್ರೆಂಡ್ಸ್, ಬ್ಯಾಂಗ್ಳೂರಲ್ಲಿ ಲೊಕೇಟೆಡ್ ಆಗಿರೋ ಈ ಒಂದು ಲುಲು ಮಾಲ್ ಏನಿದೆ, ಸೊ ಇದ್ರದ್ದು ಔಟ್ಸೈಡ್ ವ್ಯೂ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಇದನ್ನ ನೋಡ್ಬಿಟ್ಟು ಬನ್ನಿ, ಒಳಗೆ ಎಂಟ್ರಿ ಆಗೋಣ ಒಳಗೆ. ಎಸ್ ಫ್ರೆಂಡ್ಸ್, ಹಾಗೆ ಒಳಗೆ ಹೋಗ್ತಾ ಇದ್ವಿ. ಹಾಗೆ ನೋಡಿ, ವ್ಯೂ ನಾನು ತೋರಿಸ್ತೀನಿ. ಸೊ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಬಂದು ಒಂದು ವ್ಯೂ ನೋಡ್ಬೋದು ನಾವು ಹಾಗೆ. ಯಾಕಂದ್ರೆ ಈ ಒಂದು ಲುಲು ಮಾಲ್ ಏನಿದೆ, ಇದು ತುಂಬ ದೊಡ್ಡದಾಗಿ ಇರೋ ಒಂದು ಮಾಲ್ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅಂದರೆ ಎಸ್ಪೆಷಲಿ ಬಂದು ಮಾಲ್ ಮಾತ್ರ ನಾನು ಹೇಳ್ತಾ ಇಲ್ಲ, ಈ ಒಂದು ಹೈಪರ್ ಸಿಟಿ ಏನಿದೆ, ಈ ಒಂದು ಹೈಪರ್ ಮಾರ್ಕೆಟೇ ಬಂದು ದೊಡ್ಡ ಒಂದು ಬ್ರ್ಯಾಂಚು ಆ್ಯಕ್ಚುಲಿ. ಸೊ ಇದು ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ತುಂಬ ಒಂದು ಲಾಂಗಿಂದ ಜಸ್ಟ್ ಒಂದು ಆ ಒಂದು ವ್ಯೂ ತೋರಿಸ್ತೀನಿ ನಾನು. ತುಂಬ ದೊಡ್ಡದಾಗಿ ಇರೋದ್ರಿಂದ ನಾನು ಲಾಂಗಿಂದ ವ್ಯೂ ತೋರಿಸ್ತಿದ್ದೀನಿ. ಸೊ ಏನು ಇಲ್ಲಿ ಸಿಗೋದಿಲ್ಲ ಅನ್ನೋದಕ್ಕಿಲ್ಲ, ಎಲ್ಲ ಪ್ರತಿಯೊಂದು ಕೂಡ ಬಂದು ಇಲ್ಲಿ ಸಿಗುತ್ತೆ. ಸೊ ಹಾಗೆ ನೋಡ್ಬೋದು, ಪ್ರತಿಯೊಂದು ಸಿಗುತ್ತೆ. ಇದು ಏನು ನಾವು ಎಂಟ್ರಿ ಆಗ್ತೀವಲ್ಲ, ಎಂಟ್ರಿ ಆಗಿದ ತಕ್ಷಣ ಬಂದು ಎಂಟ್ರೆನ್ಸಲ್ಲೇ ಇರೋ ಒಂದು ಸೆಕ್ಷನ್ ಇದು. ಸೊ ಎಂಟ್ರಿ ಆಗಿದ ತಕ್ಷಣ ಏನು ಸಿಗ್ ಸಿಗುತ್ತೆ ಅನ್ನೋದು ಇಲ್ಲಿ ನಾವು ನೋಡ್ಬೋದು, ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಹಾಗೇ ಬಂದು ಹೋಗ್ತಾ ಇದ್ದೀನಿ, ಹಾಗೆ ಮೂವ್ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಮುಂದಕ್ಕೆ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ನಾನು ಆ್ಯಕ್ಚುಲಿ ನಾನ್ ವೆಜ್ ಸೆಕ್ಷನ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಏನಂತ ಅಂದರೆ, ಈ ಲೈಕ್ ಈ ಒಂದು ಬಾಟ್ಲಲ್ಲಿ ಬಂದು ಸಣ್ಣ ಸಣ್ಣ ಮೀನುಗಳು ಇರುತ್ತೆ. ಸೊ ಇದು ಆ್ಯಕ್ಚುಲಿ ಬಂದು ಅದೃಷ್ಟ ಅಂತ ಹೇಳಿ ಇಡ್ತಾರಲ್ಲ ಮನೆಗಳಲ್ಲಿ, ಆ ಥರ ಒಂದು ಮೀನಿದು. ಸೊ ಇದು ಬೇಕಾದ್ರೆ ಇಟ್ಕೋಬೋದು, ಒಳ್ಳೇದಾಗುತ್ತೆ. ಸೊ ಹಾಗೇ ನಾನ್ ವೆಜ್ ಸೆಕ್ಷನ್ ಹುಡ್ಕೊಂಡು ಬಂದೆ, ಯಾಕಂದರೆ ನಾನ್ ವೆಜ್ ಅಂದರೆ ನಂಗೆ ಸ್ವಲ್ಪ ಫೇವರೇಟು. ಅದರಿಂದ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಫಿಶ್ಶು, ಕ್ರ್ಯಾಬು ಎಲ್ಲ, ಇದೆಲ್ಲ ಮಸಾಲೆ ಹಾಕಿರೋ ಫಿಶ್ಶು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ಪಕ್ಕದಲ್ಲಿ ನೋಡಿದ್ರೆ ಫುಲ್ಲು ಬಂದು ಕ್ರ್ಯಾಬ್ಸ್, ಕ್ರ್ಯಾಬ್ಗಳು ಇದೆ. ಮತ್ತು ಫಿಶ್, ಫಿಶಲ್ಲಿ ಬಂದು ತುಂಬ ವೆರೈಟೀಸ್ ಇದೆ ಇಲ್ಲಿ. ಸೊ ಪಕ್ಕದಲ್ಲಿ ಫ್ರಾನ್ಸ್ ನೋಡ್ಬೋದು ನಾವು. ಮತ್ತೆ ನೋಡಿ, ಒಂದು ಅಪ್ ಟು ಒಂದು fifteen types varieties of fishes ಇಲ್ಲಿ ಇದೆ. ಸೊ ಎಲ್ಲ ಕೂಡ ಒಂದು ಫ್ರೆಶ್ ಆಗಿ ಇದೆ, ಚೆನ್ನಾಗಿದೆ. ಸೊ ನೋಡ್ಬೋದು, ಈ ಒಂದು ಕ್ರಾಬ್ ನೋಡಿ, ಕ್ರ್ಯಾಬ್ ನೋಡಿ ಎಷ್ಟು ದೊಡ್ಡದಾಗಿದೆ.
ಈ ಕ್ರ್ಯಾಬ್ ಒಂದು ಬಂದು ಒಂದು ಕಾಲ್ ಕೆ ಜಿ ಬರ್ಬೋದು, ಆ ಥರ ಇದೆ ಈ ಕ್ರ್ಯಾಬ್. ಸೊ ಆ ಥರ. ಸೊ ಇದೇನು ಇದೆ ಅಂದರೆ ಪೀಸ್ ಪೀಸ್ ಪೀಸಸ್ ಎಲ್ಲ ಮಾಡಿಬಿಟ್ಟು ಮಸಾಲೆ ಹಾಕಿ ಇವ್ರು ಬಂದು ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಸೊ ಇದ್ರ ಅಂದರೆ ಕಂಪ್ಲೀಟಾಗಿ ಪ್ಯಾಕ್ ಮಾಡಿ. ಸೊ ಪಕ್ಕದಲ್ಲಿ ಇರೋದೆಲ್ಲ ರಾ ಹಾಗೆ ಇಟ್ಟಿರ್ತಾರೆ, ಅಂದರೆ ಕೈಮಾಸು ಎಲ್ಲ ಬಂದು ಇಟ್ಟಿರ್ತಾರೆ. ಏನಿದೆ ಈ ಕೀಮಾಸ್ ಎಲ್ಲ ಇಟ್ಟಿರ್ತಾರೆ. ಮತ್ತೆ ಬಂದು ಇಲ್ಲಿ ಇರೋ ಎಲ್ಲ ಪಾರ್ಟ್ಸ್ ಕೂಡ ಬಂದು ಸಪ್ರೇಟ್ ಸಪ್ರೇಟಾಗಿ ಮಾಡಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಆ ಒಂದು ಮೀಟಲ್ಲಿ ಯಾವ ಥರ ಎಲ್ಲ ಇರುತ್ತೋ ಅದೆಲ್ಲ ಪ್ರತಿಯೊಂದು ಪ್ಯಾಕ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಏನು ಬೇಕೋ ಅದನ್ನು ಹಾಗೆ ಸಪ್ರೇಟ್ ಸಪ್ರೇಟಾಗಿ ನಾವು ತಗೋಬೋದು, ಪ್ಯಾಕ್ಸ್ ರೆಡಿಯಾಗಿರುತ್ತೆ ಆ ಥರ ಒಂದು ಇದು. ಮತ್ತು ಚಿಕನ್ಸು ಎಲ್ಲ ಒಂದು. ಸೊ ಇದು ಕೂಡ ಅಷ್ಟೇ ಬಂದು ಇದು ಹೇಗೆಂದರೆ ಬಂದು ರಾ ಫಿಶಸ್ ಬಂದು ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಅಂದರೆ ಬಂದು ಒಂದು one K G, two K G, three K Gs ಅಂತ ಹೇಳ್ಬಿಟ್ಟು ನಾವು ರೆಡಿಯಾಗಿ ಹಾಗೆ ತಗೊಂಡು ಹೋಗ್ಬೋದು. ಮತ್ತು ಎಗ್ಸು, ಸೊ ಪ್ರತಿಯೊಂದು ಕೂಡ ಬಂದು ಇಲ್ಲಿ ಸಿಗುತ್ತೆ. ಈ ಒಂದು ನಾನ್ ವೆಜ್ ಸೆಕ್ಷನ್ ಎಲ್ಲ ಸಿಗುತ್ತೆ. ಇದು ಬಿಟ್ಟರೆ ನೆಕ್ಸ್ಟ್ ಬಂದು ವೆಜಿಟೇರಿಯನ್ ಸೆಕ್ಷನ್ಗೆ ಹೋಗೋಣ. ಮತ್ತು ಫ್ರೂಟ್ಸ್. ಸೊ ಇದು ಪೈನಾಪಲ್ ಎಲ್ಲ ಕೆ ಜಿ ಬಂದು ಕೆ ಜಿನೇ ಬಂದು ಸೆವೆಂಟಿ ಇದೆ. ಸೊ ಓಕೆ, ಹಾಗೆ ಬಂದು ಮೂವ್ ಮಾಡೋಣ. ಸೊ ಅಫ್ಕೋರ್ಸ್ ಎಲ್ಲ ಬಂದು ಇದೆ, ಪೊಟೊಟೋಸು ಅದು ಇದು ಎಲ್ಲ ಕಾಮನ್ ಆಗಿ ಏನಿದೆ ವೆಜಿಟೇಬಲ್ ಸೆಕ್ಷನಲ್ಲಿ ಬಂದು ಎಲ್ಲ ಒಂದು ಇಟ್ಟಿದ್ದಾರೆ. So my god, apple apple ಬಂದು K G one thirty five rupees per K G. Okay, so ಹಾಗೇ ಮೂವ್ ಮಾಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಬಂದು ಒಂದು ಜಸ್ಟ್ ಒಂದು ವ್ಯೂ ನೋಡಿ ಏನೆಲ್ಲ ಸಿಗುತ್ತೆ. ಸೊ ಇದೆಲ್ಲ ಬಂದು ಎಲ್ಲ ಐಸ್ ಕ್ರೀಮ್ಸು, ಡೆಸರ್ಟ್ಸು, ಸೊ ಏನಿದೆ ಕರ್ಡ್ಸು, ಮಿಲ್ಕ್ಸು, ಸೊ ಇದೆಲ್ಲ ಬಂದು ಸ್ಟೋರ್ ಮಾಡಿದ್ದಾರೆ. ಇದು ದೊಡ್ಡ ಫ್ರೀಸರ್ ಇದೆ, ಇಲ್ಲಿ ಪ್ರತಿಯೊಂದು ಸಿಗುತ್ತೆ ಈ ಒಂದು ಫ್ರೀಸರ್ ಒಳಗೆ. ಪನ್ನೀರು, ಚೀಸು ಪ್ರತಿಯೊಂದು ಕೂಡ ಬಂದು. ಸೊ ಹಾಗೇ ಮೂವ್ ಮಾಡ್ತಾ ಇದ್ದೀನಿ ಮುಂದೆ. ಸೊ ಇಲ್ಲಿ ನೋಡಿದ್ರೆ ಬಂದು ಫ್ರೆಂಚ್ ಫ್ರೈಸ್ ಇದೆ. ಈ ಒಂದು ಫ್ರೆಂಚ್ ಫ್ರೈಸ್ ಏನಿದೆ ಇದು ಬಂದು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಕಂಪನಿ ಓನ್ ಪ್ರಾಡಕ್ಟು ಲೂಲು ಅವ್ರದ್ದೇ, ಲುಲು ಮಾಲ್ ಅವ್ರದ್ದೇ. ಅಲ್ಲಿ ನೋ ನೋಡ್ಬೋದು ನೀವು. ಸೊ ಲೂಲು ಅವ್ರದ್ದೇ. ಆ್ಯಕ್ಚುಲಿ ಇದು ನನಗೆ ನಾನು ಪರ್ಚೇಸ್ ಮಾಡಿಕೊಂಡೆ ಈ ಒಂದು ಫ್ರೆಂಚ್ ಫ್ರೈಸು, ಮನೆಗೆ ಬೇಕಿತ್ತು. ಸೊ ಇದನ್ನು ಪರ್ಚೇಸ್ ಮಾಡಿಕೊಂಡೆ. ಹಾಗೆ ಮುಂದೆ ಬನ್ನಿ ನೋಡೋಣ ಏನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನೆಕ್ಸ್ಟ್ ನೋಡೋಣ ಬನ್ನಿ. ಸೊ ಇದೆಲ್ಲ ಕೂಡ ಬಂದು ಫ್ರೂಟ್ ಸೆಕ್ಷನ್, ಏನೇನೆಲ್ಲ ಇದೆ ಎಲ್ಲ ಫ್ರೂಟ್ ಸೆಕ್ಷನ್ಸು ನೋಡ್ಬೋದು. ಬನ್ನಿ ಮುಂದೆ ಬೇರೆ ಏನಿದೆ ಅಂತ ನೋಡೋಣ. ಎಲ್ಲ ಫ್ರೂಟ್ಸು ಸಿಗುತ್ತೆ. ಮತ್ತೆ ಇಲ್ಲಿ ಏನಿದೆ ಎಲ್ಲ ಬಂದು ಎಲ್ಲ ಟೈಪ್ಸ್ ವೆರೈಟೀಸು, ಈ ಒಂದು ಪಿಕಲ್ಸ್ ಅಂತಾರಲ್ವಾ, ಈ ಪಿಕಲ್ಸು ಮತ್ತೆ ಬಂದು ಬೇರೆ ಬೇರೆ ಥರ ಚಟ್ನೀಸು, ಸೊ ಈ ಥರ ಬಂದು ಸಿಗುತ್ತೆ ನಿಮಗೆ ಇಲ್ಲಿ ಈ ಒಂದು ಸೆಕ್ಷನಲ್ಲಿ. ಸೊ ಇದು ಕೂಡ ಬಂದು ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಟ್ರೈ ಮಾಡಿದೆ, ನೋಡ್ಬೋದು. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ ನೋಡ್ಬೋದು ನೀವು, ಚೆನ್ನಾಗಿದೆ.
ಆ ಥರ. ಹಾಗೆ ಬನ್ನಿ ಮುಂದೆ ಹೋಗಿ ನೋಡೋಣ ಏನಿದೆ ಬೇರೆ ಯಾವ ಸೆಕ್ಷನ್ಗೆ, ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ಈ ಸೈಡ್ ಫುಲ್ ಬಂದು ಫ್ರೀಸರ್ ಆ ಥರ ಇದೆ, ಕೇಕ್ಸ್. ಸೊ ಇದೆಲ್ಲ ಕೂಡ ಬಂದು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಈ ಒಂದು ಫಮ್ ಕೇಕ್ ಅಂತ ಏನು ಹೇಳ್ತೀವಿ, ಫ್ಲಮ್ ಕೇಕ್ ಆ ಥರ ಬಂದು ಇಟ್ಟಿರ್ತಾರೆ. ಸೊ ಈ ಫ್ರೀಸರ್ಸು ಎಲ್ಲ ಕಡೆನೂ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕಡೆ ಈ ಜಾಸ್ತಿ ಫ್ರೀಸರ್ಸ್, ದೊಡ್ಡ ದೊಡ್ಡ ಫ್ರೀಸರ್ಸ್ಗಳಿದೆ, ಎಲ್ಲ ಬಂದು ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ. ಸೊ ಆ ಥರ ಆ್ಯಕ್ಚುಲಿ ಪೂರ್ತಿ ಕವರ್ ಮಾಡೋಕ್ಕೆ ಆಗ್ತಾ ಇಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತಾ ಇದೀವಿ ಪ್ರತಿಯೊಂದು ಮಾಡೋದಕ್ಕೆ. ಸೊ ಇದು ಏನಂದ್ರೆ ಬಂದು ಲೈಕ್ ಅದೇ ಫುಡ್ ಫುಡ್ ಕೋರ್ಟ್ ಅಂತ ಹೇಳಿ ಹೇಳ್ತೀವಲ್ಲ. ಸೊ ಫುಡ್ ಕೋರ್ಟ್ ಅಂದ್ರೆ ಮೇಲೆ ಇರೋ ಫುಡ್ ಕೋರ್ಟ್ ಅಲ್ಲ ಇದು. ಇದು ಆ್ಯಕ್ಚುಲಿ ಹೈಪರ್ ಮಾರ್ಕೆಟ್ ಒಳಗೆ ಇರೋ ಫುಡ್ ಕೋರ್ಟ್, ಲುಲು ಮಾಲ್ ಒಳಗೆ ಹೈಪರ್ ಮಾರ್ಕೆಟ್ ಒಳಗೆ ಇರೋದು. ಅಂದ್ರೆ ಇದು ಫುಡ್ ಕೋರ್ಟ್ ಅಲ್ಲ. ಸೊ ಇಲ್ಲಿ ನೋಡಿ ಚಿಕನ್ ಏನಿದೆ, ಬ್ರೋಸ್ಟ್ ಚಿಕನ್ ಇದೆ, ಮತ್ತೆ ತಂದೂರಿ. ಸೊ ನೆಕ್ಸ್ಟ್ ಇದೆಲ್ಲ ಬಂದು ನೋಡ್ಬೇಕಂದ್ರೆ ಬಂದು ಪೂರ್ತಿ ಕಾಸ್ಮೆಟಿಕ್ಸ್ ಸೆಕ್ಷನ್ ಇದೆಲ್ಲ. ಸೊ ಕಾಸ್ಮೆಟಿಕ್ಸ್ ಅಲ್ಲಿ ಏನೇನ್ ಬೇಕು ಪ್ರತಿ ಒಂದು ಕೂಡ ಬಂದಿದೆ. ಅಂದ್ರೆ ಎಲ್ಲ ಬ್ರ್ಯಾಂಡ್ಸು ಇದೆ ಇಲ್ಲಿ, ಆ, ಏನೇನೆಲ್ಲ ಇದೆ ಬ್ರ್ಯಾಂಡ್ಸ್ ಎಲ್ಲ ಇದೆ. ಲಾರಿಯಲ್, ಸೊ ಲಾರಿಯಲ್ ಆಕ್ಚುಲಿ ನಾನು ಟ್ರೈ ಮಾಡ್ತಾ ಇದ್ದೀನಿ, ಅದಕ್ಕೆ ನೋಡ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು. ಇದು ಇದು vitamin E, vitamin E. So ಇದು ಮತ್ತೆ ಹಾಗೆ ನೋಡ್ಬೋದು ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಇದು ಪೂರ್ತಿ ಕೂಡ ಬಂದು ಕಾಸ್ಮೆಟಿಕ್ಸ್ ಸೆಕ್ಷನ್ ಇದೇ. ತುಂಬಾ ದೊಡ್ಡದಾಗಿದೆ ಈ ಒಂದು ಸೆಕ್ಷನ್, ದೊಡ್ಡದಾಗಿದೆ. ಮತ್ತೆ ಆಕ್ಚುಲಿ ನಾನು ಬಿಯರ್ ಶಾಂಪು ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ಈ ಒಂದು ಶಾಂಪೂನ ನೋಡ್ತಾ ಇದ್ದೀನಿ, ಇದನ್ನೆಲ್ಲ ಪರ್ಚೇಸ್ ಮಾಡಿದ್ದೀನಿ, ನನ್ಗೆ ಬೇಕು. ಸೊ ಇದು ಏನ್ ಪುಸ್ತಕ ಬೇಕು ಪ್ರತಿಯೊಂದು ಕೂಡ ಬಂದು ಇಲ್ಲಿ ಸಿಗುತ್ತೆ. ಅಂದ್ರೆ ಲೈಕ್ ಇದು ಫುಡ್ ಕೋರ್ಟ್ ನೋಡ್ಬೋದು, ಪೂರ್ತಿ food court view. Actually Lulu mall fourth ಫ್ಲೋರ್ಗೆ ಬಂದ್ರೆ ಎಂಟ್ರೆನ್ಸ್ ಅಲ್ಲಿ ಬಂದು ಗೇಮ್ ಸೆಕ್ಷನ್ ಸಿಕ್ತು. ಅದ್ರ ಪಕ್ಕದಲ್ಲಿ ಬಂದು ಈ ಒಂದು ಫುಡ್ ಕೋರ್ಟ್ ಏನಿದೆ ಇದು ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಸೊ ಈಗ ಕಂಪ್ಲೀಟ್ ಆಗಿ ಬಂದು ಈ ಲುಲು ಮಾಲ್ ಮಾರ್ಕೆಟ್ ಏನಿದೆ ಇದನ್ನ ಕಂಪ್ಲೀಟ್ ಆಗಿ ಹೈಪರ್ ಮಾರ್ಕೆಟ್ ಬಂದು ಸುತ್ತಾಯ್ತು. ಸೊ ಈಗ ನಾನೊಂದು ಫಿಶ್ನ ಆರ್ಡರ್ ಮಾಡಿದ್ದೀನಿ ಇಲ್ಲಿ. ಸೊ ಈ ಫಿಶ್ ಬಂದು ಹೇಗಿದೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತೀನಿ. ಸೊ ಈ ಫಿಶ್ದ ರಿವ್ಯೂ ನಾನು ಕೊಡ್ತೀನಿ. ಈ ಒಂದು ಫಿಶ್ ಸ್ಪೆಷಲ್ ಹೇಗಿದೆ ಅಂತ ನೋಡಿ. ಈ ಒಂದು ಆ, ಏನಿದೆ ಈ ಒಂದು ಟೆಕ್ಸ್ಚರು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ತೋರಿಸ್ತೀನಿ ನೋಡಿ. ಹಾಗೆ ನೋಡಿ, ನೈಸ್. ಹಾ ಹಾ ಹಾಗೆ ನೋಡ್ತಾ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಸೊ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತೀನಿ, ನೋಡೋಣ. ಹ್ಮ್ ಓಕೆ. ಸೊ ನೋಡ್ಬೋದು, ಏ, ತುಂಬಾ ಸಾಫ್ಟ್ ಆಗಿ ಹೇಗಿದೆ ಅಂತ ನೋಡಿ. ಈ ಒಂದು ಟೆಕ್ಸ್ಚರ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ತರ ಬಂದು ಈ ಫಿಶ್ ಬಂದು ಬಾಯ್ಲ್ ಆಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ವಾವ್, ಡೀಪ್ ಫ್ರೈ ಇಲ್ಲ ಇದು, ಆಕ್ಚುಲಿ ತವಾ ಫ್ರೈ. ಇದರಲ್ಲಿ ಆ ಒಂದು ಸ್ಪೈಸಿನೆಸ್, ನಾನ್ ವೆಜ್ಗೆ ಯೂಶುವಲ್ ಆಗಿ ಬಂದು ಸ್ಪೈಸಿ ಇರಬೇಕು. ಸೊ ಆ ಥರ ಎಷ್ಟು ಸ್ಪೈಸಿ ಇರಬೇಕು ಆ ಒಂದು ಸ್ಪೈಸಿನೆಸ್ ಇದರಲ್ಲಿ ಇದೆ. ಪ್ಲಸ್ ಬಂದು ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ಆ ಒಂದು ಪೆಪ್ಪರ್ ಫ್ಲೇವರ್ ಕೂಡ ಇದರಲ್ಲಿ ಫೀಲ್ ಆಗ್ತಾ ಇದೆ. ಹೋಲ್ ಫಿಶ್ನ ತಗೊಂಡಿದ್ದೀನಿ ನಾನು. ಸೊ ಇದು ಯೂಶುವಲ್ ಆಗಿ ಬಂದು ಈ ಒಂದು ಫಿಶ್ ಏನಿದೆ ಫುಲ್ ಹೋಲ್ ಫಿಶ್ ಒಂದು ಇಬ್ರು ಫುಲ್ ಆಗಿ ತಿನ್ಬೋದು. ಒಂದ್ ಸ್ವಲ್ಪ ಹಂಗೆ ಈರುಳ್ಳಿ ಸೈಡಲ್ಲಿ ಸೈಡಲ್ಲಿ ಬೈ ಈರುಳ್ಳಿನ ಟೇಸ್ಟ್ ಮಾಡಿ ಜೊತೆಗೆ ಸೂಪರ್ ಕಾಂಬಿನೇಷನ್. ಖಂಡಿತ ಈ ಫಿಶ್ ನನಗೆ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್. ಔಟ್ ಆಫ್ ಟೆನ್ಗೆ ಏಯ್ಟ್ ಏಯ್ಟ್ ಪಾಯಿಂಟ್ಸ್ ನಾನು ಕೊಡ್ತೀನಿ. ಈ ಒಂದು ಟೇಸ್ಟ್ ಏನಿದೆ ಟೇಸ್ಟ್ಗೆ ಮತ್ತೆ ಇದರಲ್ಲಿ ಹಾಕಿರೋ ಆ ಒಂದು ಪ್ರತಿ ಪ್ರತಿ ಒಂದು ಇಂಗ್ರೀಡಿಯೆಂಟ್ ಬಂದು ಫೀಲ್ ಆಗ್ತಾ ಇದೆ. ಸ್ಪೈಸಿನೆಸ್ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ಮತ್ತೆ ಚೆನ್ನಾಗಿ ಬಂದು ಬಾಯ್ಲ್ ಆಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಬಾಯ್ಲ್ ಆಗಿದೆ ಈ ಒಂದು ಫಿಶ್ ಏನಿದೆ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಒಂದು ಲೂಲು ಹೈಪರ್ ಮಾರ್ಕೆಟ್ ಏನಿದೆ ಈ ಒಂದು ಕಂಪ್ಲೀಟ್ ಆಗಿ ಬಂದು ನಾನು ಮುಗಿಸಿದ್ದೀನಿ. ಅದು ಮಾತ್ರ ಅಲ್ಲದೆ ಈ ಒಂದು ಫುಡ್ ಏನಿದೆ ಕಂಪ್ಲೀಟ್ ಓಲ್ಡ್ ಫಿಶ್ನ ಬಂದು ತಗೊಂಡು ಸೊ ಇದ್ರದ್ದು ರಿವ್ಯೂ ಏನಿದೆ ಅಂತ ಕೊಟ್ಟಿದ್ದೀನಿ. ಲೂಲು ಮಾರ್ಕೆಟ್ಗೆ ಬರೋರು ಇದನ್ನ ಬಂದು ಲೂಲು ಹೈಪರ್ ಮಾರ್ಕೆಟ್ಗೆ ಸೊ ಇದನ್ನ ಮಿಸ್ ಮಾಡಬೇಡಿ, ಟ್ರೈ ಮಾಡೋದಕ್ಕೆ ಟ್ರೈ ಮಾಡಿ. ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಬೇರೆ ವಿಡಿಯೋದಲ್ಲಿ ನಾನು ತ ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ನನ್ನ ಚಾನಲ್ನ ಬಂದು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Rekha Jenni. Thank you so much. Bye friends.